ಒಂದು ಹುಡುಗಿ ಎದೆ ನೋಡಿದ್ರೆ ಹಾಲು ಕುಡಿಸೋ ತಾಯಿ ನೆನಪಾಗ್ಬೇಕೆ ಹೊರತು ಮಲ್ಕೊಳ್ಳೋ ಮಂಚ ಅಲ್ಲ. ಏನಂತೀರಾ ಸ್ನೇಹಿತರೆ?
ಏನಂತೀರಾ? ಇಂಥ ಮಹಾನ್ ವಿದ್ವಾಂಸರು ಇಂಥ ಹಿತನುಡಿಗಳನ್ನ ಹೇಳ್ಬೇಕಾದ್ರೆ ಅದಕ್ಕೆ ನಾವು ಮರುಪ್ರಶ್ನೆ ಮಾಡೋಕ್ಕಾಗುತ್ತಾ? ಅದ್ರ ಬಗ್ಗೆ ಅನುಮಾನ ಪಡಕ್ಕಾಗುತ್ತಾ? ಎಲ್ಲಾದ್ರೂ ಉಂಟೆ? ಇವರೆಲ್ಲ ಎಂತ ಮಹಾನ್ ಪಂಡಿತರು, ಎಂತ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡ್ ಬಂದಿರುವಂತವ್ರು. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಡಬ್ ಸ್ಮ್ಯಾಶ್ ಪಬ್ಲಿಕ್ ಸ್ಕೂಲಲ್ಲಿ ಮುಗಿಸ್ಕೊಂಡು, first P U second P U ಸಿನ ಮ್ಯೂಸಿಕಲಿ ಪ್ರೀ ಯೂನಿವರ್ಸಿಟಿಲಿ ಮುಗಿಸ್ಕೊಂಡು, ಇನ್ನ ಡಿಗ್ರಿನ ಟಿಕ್ ಟಾಕ್ ಯೂನಿವರ್ಸಿಟಿಲಿ ಗ್ರಾಜುಯೇಟ್ಸ್ ಆಗಿ ಬಂದಿರುವಂತಹ ಮಹಾನ್ ಪಂಡಿತರು.
ಏನಂತೀರಾ ಸ್ನೇಹಿತರೆ?
ಆದ್ರೆ ಈ ವಿಡಿಯೋ ಸಾರಾಂಶ ಏನಂತ ಗೊತ್ತಾಗ್ಲಿಲ್ಲ. ಇನ್ಮೇಲೆ ನಾವು ಹುಡುಗರು ನಿಮ್ಮ ಎದೆ ನೋಡ್ಬೇಕಾ ನೋಡ್ಬಾರ್ದ್ವಾ? ಓ ನೋಡ್ಬೇಕು. ಅದನ್ನ ನೋಡಿದ ತಕ್ಷಣ ನಮ್ಮ ತಾಯಿನ ನೆನ್ಪು ಮಾಡ್ಕೋಬೇಕು, ಹಾಲು ಕುಡ್ಸೋ ತಾಯಿನ ನೆನ್ಪು ಮಾಡ್ಕೋಬೇಕಲ್ವಾ? ಆಯ್ತಮ್ಮ, ಆಯ್ತು. ಒಂದೇ ಒಂದ್ ಡೌಟು, ಎದೆ ನೋಡಿದ ತಕ್ಷಣ ಹಾಲು ಕುಡ್ಸೋ ತಾಯಿ ನೆನ್ಪು ಮಾಡ್ಕೊ ಅಂತ ಅಂದೆ. ಈ ತರ ಹಂಡಲಾಡ್ಸೋರ್ನ ಏನ್, ಓ ನನ್ ಬುದ್ಧಿಗಿಷ್ಟು ಹಂಡಲಾಡ್ಸೋರ್ ನೋಡಿದ್ರೆ ಹಣ್ಣು ತೊಳೆದಿರೋ ಅಜ್ಜಿ ನೆನ್ಪು ಮಾಡ್ಕೋಬೇಕು ಅಲ್ವಾ? Got it.
এসো বন্ধু বসো কাছে, হাত দিও না ডালিম গাছে।
ಈ ತರ ಎದೆಗಳನ್ನ ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ಎದೆಗಳು ತೋರ್ಸ್ಕೊಂಡು ಬೇಜಾನ್ ಜನ silver play button gold play button ಎಲ್ಲ ತಗೊಂಡ್ಬಿಟ್ಟಿದ್ದಾರೆ, ಅದೇ ದೊಡ್ಡ ಕಲೆ ಅಂತ.
ಏನಂತೀರಾ ಸ್ನೇಹಿತರೆ?
<laughs> ಅಮ್ಮ ಫಿಲಾಸಫಿಕಲ್ ಪ್ರಿಯಾಂಕಾ, ನಮ್ಮ ಮನೇಲಿ ನಮ್ಮ ಅಮ್ಮದಿರ್ ಯಾರು ಎದೆ ತೋರ್ಸ್ಕೊಂಡು ಓಡಾಡಲ್ಲ, ಆಮೇಲೆ ಬೇರೆಯವ್ರು ಎದೆ ನೋಡು ಅಂತಾನು ಹೇಳ್ಕೊಟ್ಟಿಲ್ಲ ಅಮ್ಮ. ಎದೆ ನೋಡಿದ ತಕ್ಷಣ ನಮ್ಮ ತಾಯಿದಿರ್ನ ನೆನ್ಪು ಮಾಡ್ಕೊಳಕ್ಕೆ. ನಿಮ್ಮ ಮನೇಲಿ ಯಾರಾದ್ರೂ ಎದೆ ತೋರ್ಸ್ಕೊಂಡು ಓಡಾಡ್ತಿದ್ರೆ ಈ ದುಪ್ಪಟ್ಟನ ಕೊಟ್ಬಿಟ್ಟು ಫಸ್ಟ್ ಎದೆ ಮುಚ್ಕೊಳಕ್ಕೆ ಹೇಳು.
Emotional damage.
ಏನ್ ಕೀಳಕ್ ಕ್ಯಾಮೆ ಇಲ್ಲ ನೋಡಿ ಗಂಡು ಮಕ್ಳಿಗೆ. ತಿಂಗಳು ಕೊನೆ ಆದ್ರೆ ಮನೆ ಬಾಡಿಗೆ ಕಟ್ಟೋದು, ಇ ಎಮ್ I ಕಟ್ಟೋದು, ಕರೆಂಟ್ ಬಿಲ್, ವಾಟರ್ ಬಿಲ್ ಕಟ್ಟೋದೆಲ್ಲ ನಿಮ್ಮ ಎದೆಗಳೇ. ಅದಕ್ಕೆ ಎದೆ ನೋಡ್ಕೊಂಡೇ ನಿಂತ್ಕೊಂಡ್ಬಿಡ್ತಾರೆ. ಯಾರು ಇದು? ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಬೀಜ ಇಸ್ಕೊಂಡು ಸಾಯ್ತೀನಿ.
有人，有人。
<laughs> No, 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 no.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?